Hello friends, welcome to SmileTalk Paramedical channel. Friends, B C W B C M hostel applications ಬಗ್ಗೆ ಮಾಹಿತಿಯನ್ನು ವಿದ್ಯಾರ್ಥಿಗಳು ಕೇಳ್ತಾ ಇದ್ದರು. ಸೊ ನಾನು ಇವಾಗ ಬಿ ಸಿ ಡಬ್ಲ್ಯೂ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿದ್ದೀನಿ. ಇಲ್ಲಿ ನೀವು ನೋಡ್ಬೋದು, ಪೋಸ್ಟ್ ಮ್ಯಾಟ್ರಿಕ್ಸ್ ಹಾಸ್ಟೆಲ್ ಅಪ್ಲಿಕೇಶನ್ಸ್. ಯಾರೆಲ್ಲ ಎಸ್ ಎಸ್ ಎಲ್ ಸಿ ನಂತರ ಪಿ ಯು ಸಿ ಮತ್ತು ಪಿ ಯು ಸಿ ಸಮಾನಾಂತರ ಕೋರ್ಸ್ಗಳಿಗೆ ಟ್ರೈ ಮಾಡ್ತಾ ಇದ್ದೀರಿ, ಸೊ ಅಂಥ ವಿದ್ಯಾರ್ಥಿಗಳಿಗೆ ಮತ್ತೇನು ಮಾಡಿದ್ದಾರೆ ಅಂತಂದರೆ ಡೇಟನ್ನು ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ. ಎಲ್ಲಿ ತನಕ ಕೊಟ್ಟಿದ್ದಾರೆ ಅಂತಂದರೆ, ನೀವು ಇಲ್ಲಿ "ಕ್ಲಿಕ್ here for apply" ಅಂತಿದೆ. ಅದಕ್ಕೆ ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲೇನಂತಂದರೆ ಒಂದು ಲಿಂಕ್ ಸಿಗ. ಸೊ ಈ ಒಂದು ಲಿಂಕ್ ಮುಖಾಂತರ ಕ್ಲಿಕ್ ಮಾಡಿ ಹೋದಾಗ ಇಲ್ಲಿ ನೋಡ್ಬೋದು, ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ತನಕ ಓಪನ್ ಇರುತ್ತೆ. ಅಂದರೆ ಮುಂದಿನ ತಿಂಗಳು ನಾಲ್ಕನೇ ತಾರೀಕು ತನಕ ಇದನ್ನು ಓಪನ್ ಇಟ್ಟಿದ್ದಾರೆ. ಯಾರೆಲ್ಲ ವಿದ್ಯಾರ್ಥಿಗಳು ಪಿ ಯು ಸಿ ಅಥವಾ ಪಿ ಯು ಸಿ ಸಮಾನಾಂತರ ಕೋರ್ಸ್ಗಳಿಗೆ ಅಪ್ಲೈ ಮಾಡ್ತಿದ್ದಾರೆ, ಪಿ ಯು ಸಿ ಸಮಾನಾಂತರ ಕೋರ್ಸ್ಗಳಂದರೆ ಇಲ್ಲಿ I T I, diploma. Diploma ಅಂದರೆ ಜಿ ಎನ್ ಎಮ್ ಡಿಪ್ಲೊಮಾ ಬರೋದಿಲ್ಲ. The G N M ಮತ್ತು ಪ್ಯಾರಾಮೆಡಿಕಲ್ ಪ್ರೊಫೆಷನಲ್ ಕೋರ್ಸ್ಗಳು ಬರ್ತವೆ. ಆದರೆ ನೀವು ಕೂಡ ಇದರಲ್ಲಿ ಟ್ರೈ ಮಾಡ್ಬೋದು. ಬಟ್ ಅಪ್ಲಿಕೇಶನ್ ತೊಗೊಳುತ್ತೆ, ಬಟ್ ಸೆಲೆಕ್ಷನ್ ಅಂತೂ ಆಗೋದಿಲ್ಲ. ಲಿಸ್ಟಲ್ಲಿ ವೇಟಿಂಗಲ್ಲಿರುತ್ತೆ. ಬಟ್ ಪಿ ಯು ಸಿ ಸಮಾನಾಂತರ ವಿದ್ಯಾರ್ಥಿಗಳಿಗೆ ಈ ಒಂದು ಡೇಟ್ಗಳನ್ನು ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ. ಅಂಥ ವಿದ್ಯಾರ್ಥಿಗಳು ಅಪ್ಲಿಕೇಶನನ್ನು ಹಾಕ್ಬೋದು.